ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ ಎನ್ನುವಂತೆ ಎಲ್ಲಿಯ ಸುಂದರಪಾಳ್ಯ, ಎಲ್ಲಿಯ ಒಂದು ಕೆಜಿಎಫ್, ಎಲ್ಲಿಯ ಒಂದು ಮುಳುಬಾಗಲ್, ಎಲ್ಲಿಯ ಒಂದು ಕೋಲಾರ, ಎಲ್ಲಿಯ ಒಂದು ವಿಕೋಟೆ, ಎಲ್ಲಿಯ ಒಂದು ಶಾಂತಿಪುರ, ಗಡಿ ಭಾಗದಿಂದ ಮೂಲೆ ಮೂಲೆಗಳಿಂದ ನಾಲ್ಕು ದಿಕ್ಕುಗಳಿಂದ ನಮ್ಮ ಕಾಲೇಜಿಗೆ ಆಗಮಿಸ್ತಕ್ಕಂಥ ಎಲ್ಲ ನಮ್ಮ ವಿದ್ಯಾರ್ಥಿ ಸಮೂಹ ಅಂತಕ್ಕಂಥದ್ದು ಈ ಸುಂದರಪಾಳ್ಯದ ಈ ಒಂದು ಪದವಿ ಪೂರ್ವ ಕಾಲೇಜು ಅಂತಕ್ಕಂಥ ಒಂದು ಸಾಮ್ರಾಜ್ಯವನ್ನ ಕಟ್ಟುವಲ್ಲಿ ತುಂಬಾ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರವನ್ನ ವಹಿಸಿದ್ದಾರೆ. ಇಂಥ ಒಂದು ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂಥವ್ರು ನೀವೇ ಪುಣ್ಯವಂತರು, ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನಾವೇ ಭಾಗ್ಯವಂತರು ಅಂತ ನಾನು ಭಾವಿಸ್ತೇನೆ. ಇದೊಂದು ಸುಂದರ ತೋಟ, ಇದು ಕೆ ಜಿ ಎಫ್ನ ಕೆ ಜಿ ಎಫ್ ತಾಲೂಕಿಗೆ ಒಂದು ದೊಡ್ಡ ಕಿರೀಟ ಇದ್ದಾಗೆ ಅದು ನಮ್ಮ ಪದವಿ ಪೂರ್ವ ಕಾಲೇಜು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಇದು ಕೇವಲ ವಿದ್ಯಾಸಂಸ್ಥೆಯಲ್ಲ, ಗಡಿನಾಡಿನಲ್ಲಿ ಕನ್ನಡದ ಕಂಪನ್ನ ಪಸರಿಸುವ ಕಸ್ತೂರಿ, ಗ್ರಾಮೀಣ ವಿದ್ಯಾರ್ಥಿಗಳ ಪಾಲಿಗೆ ಕಲ್ಪವೃಕ್ಷ ಕಾಮಧೇನು, ಶಿಸ್ತು, ಸಂಯಮ, ವಿನಯ, ಮಾನವೀಯತೆಗಳನ್ನು ಕಲಿಸ್ತಕ್ಕಂಥ ಮಹಾನ್ ಚೇತನ. ಇಂತಹ ಸುಂದರ ವಿದ್ಯಾ ಮಂದಿರದಲ್ಲಿ ಓದ್ತಕ್ಕಂಥ ಮತ್ತು ಕಲಿತಕ್ಕಂಥ ಕಲಿಸ್ತಕ್ಕಂಥ ಎಲ್ಲರೂ ಪುಣ್ಯವಂತರೇ ಅಂತೇಳಿ ಭಾವಿಸ್ತಾ, ಎರಡ್ ಸಾವಿರದ ಏಳರಲ್ಲಿ ಕೇವಲ ಇಪ್ಪತ್ತೆರಡು ಕಲಾ ವಿಭಾಗದ ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭವಾದ ಈ ವಿದ್ಯಾ ದೇಗುಲ ಶ್ರೀ ಶ್ರೀಮಾನ್ಯ ಸುಬ್ರಹ್ಮಣ್ಯಂ ಆಚಾರಿ ಅವರ ಅಮೃತ ಹಸ್ತದಿಂದ ಒಂದು ಬುನಾದಿಯನ್ನ ಹಾಕಲಾಗುತ್ತೆ. ಈ ಒಂದು ಬುನಾದಿಯ ಭದ್ರ ಬುನಾದಿಯ ಮೇಲೆ ಒಂದು ಭವ್ಯವಾಗಿರ್ತಕ್ಕಂಥ ಒಂದು ಗೋಪುರವನ್ನ ಕಟ್ಟತಕ್ಕಂಥ ಒಂದು ಕೆಲಸವನ್ನ ಡಾಕ್ಟರ್ ಪಿ ಕೃಷ್ಣಪ್ಪ ಸರ್ ಅವರು ಕಳೆದ ಒಂದು ಹನ್ನೊಂದು ವರ್ಷಗಳ ಕಾಲ ಸತತ ಪ್ರಯತ್ನದಿಂದ ಆ ಒಂದು ಭವ್ಯ ಗೋಪುರವನ್ನ ಕಟ್ಟಿದರು. ಆ ಗೋಪುರದ ಮೇಲೆ ಒಂದು ಭವ್ಯ ಕಳಶಪ್ರಾಯವಾಗಿ ಒಂದು ಕಳಶ ಸ್ಥಾಪನೆಯನ್ನ ಮಾಡಿದಂತಹ ಆ ಮೂಲಕ ಕಾಲೇಜಿನ ಒಂದು ಕೀರ್ತಿಯನ್ನ ದಶ ದಿಕ್ಕುಗಳಲ್ಲಿ ಪಸರಿಸೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ದಿವಂಗತ ರಾಮಕೃಷ್ಣ ಗೌಡ ಕೆ ಎಂ ಇವರು ಇವರ ಒಂದು ಪಾದ ಅರವಿಂದಗಳಿಗೆ ನಮಸ್ತಾ ಅವರ ಆಶೀರ್ವಾಚನದೊಂದಿಗೆ ನಮ್ಮ ಪ್ರೀತಿಯ ಪ್ರಾಂಶುಪಾಲರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಒಂದು ಕಾಲೇಜಿನ ವರದಿಯನ್ನ ಮಂಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಏಳು ಎರಡ್ ಸಾವಿರದ ಏಳರಲ್ಲಿ ಕಲಾ ವಿಭಾಗದಲ್ಲಿ ಇಪ್ಪತ್ತೆರಡು ವಿದ್ಯಾರ್ಥಿಗಳಿಂದ ಪ್ರಾರಂಭ ಆಗುತ್ತೆ ಈ ಒಂದು ಕಾಲೇಜು. ಎರಡ್ ಸಾವಿರದ ಹನ್ನೊಂದರಲ್ಲಿ ವಾಣಿಜ್ಯ ವಿಭಾಗವನ್ನ ಪ್ರಾರಂಭ ಮಾಡಲಾಗುತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ವಿಜ್ಞಾನ ವಿಭಾಗವನ್ನ ಪ್ರಾರಂಭ ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷದಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗವನ್ನ ಪ್ರಾರಂಭ ಮಾಡಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಒಂದು ಕುಂದು ಕೊರತೆಗಳಾಗದ ಹಾಗೆ ಪಿ ಯು ಲೆವೆಲ್ನಲ್ಲಿ ಏನೇನು ಒಂದು ಡಿಪಾರ್ಟ್ಮೆಂಟ್ ಇರಬೇಕು, ಏನೇನು ಕೋರ್ಸ್ ಇರಬೇಕಂತಕ್ಕಂಥದ್ದನ್ನ ಮುಂದಾಲೋಚನೆಯನ್ನು ಇಟ್ಕೊಂಡು ಎಲ್ಲ ಒಂದು ಸೌಲಭ್ಯವನ್ನು ಇಲ್ಲಿ ಕಲ್ಪಿಸಿಕೊಡ್ತಕ್ಕಂಥ, ಒಂದೇ ಸೂರಿನಲ್ಲಿ ಕಲ್ಪಿಸಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಮಾಡಿದೀವಿ. ಈ ಮೂಲಕ ವಿದ್ಯಾರ್ಥಿಗಳ ಒಂದು ಕಲಿಕೆಯ ದಣಿವನ್ನ ನೀಗಿಸಿಕೊಳ್ಳಲು ಸಾಧ್ಯವಾಗಿದೆ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕಲಾ ವಿಭಾಗದಲ್ಲಿ ಐವತ್ತೊಂದು ವಿದ್ಯಾರ್ಥಿಗಳು, ವಾಣಿಜ್ಯ ವಿಭಾಗದಲ್ಲಿ ನೂರ ಆರು ವಿದ್ಯಾರ್ಥಿಗಳು, ವಿಜ್ಞಾನ ವಿಭಾಗದಲ್ಲಿ ಇಪ್ಪತ್ತೈದು, ಒಟ್ಟು ನೂರ ಎಂಬತ್ತೆರಡು ವಿದ್ಯಾರ್ಥಿಗಳು ಇಲ್ಲಿ ದಾಖಲಾತಿಯನ್ನ ಪಡ್ಕೊಂಡಿರ್ತಾರೆ. ಅದೇ ರೀತಿ ದ್ವಿತೀಯ ಪಿ ಯು ಸಿಯಲ್ಲಿ ಕಲಾ ವಿಭಾಗದಲ್ಲಿ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು, ವಾಣಿಜ್ಯ ವಿಭಾಗದಲ್ಲಿ ನೂರ ಹದಿನಾರು ವಿದ್ಯಾರ್ಥಿಗಳು, ವಿಜ್ಞಾನ ವಿಭಾಗದಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳು ದಾಖಲಾತಿಯನ್ನ ಮಾಡಿಕೊಂಡು ಒಟ್ಟು ನೂರ ತೊಂಬತ್ತೇಳು ವಿದ್ಯಾರ್ಥಿಗಳು ಈ ಸರಿ ವಾರ್ಷಿಕ ಪರೀಕ್ಷೆಯನ್ನ ಎದುರಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಶುಭ ಆಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಆಶಿಸ್ತಾ, ದಿನೇ ದಿನೇ ವಿದ್ಯಾರ್ಥಿಗಳ ಸಂಖ್ಯೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಮತ್ತು ಶಾಲೆಗಳಲ್ಲಿ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು ಖಂಡಿತ ನಾವೆಲ್ಲ ಒಂದ್ ಕಡೆ ಆತ್ಮಾವಲೋಕನವನ್ನ ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದರ ಸಲುವಾಗಿನೇ ಈ ಒಂದು ಸುಂದರ ವೇದಿಕೆಯಲ್ಲಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲೆಗಳ ಒಂದು ಮುಖ್ಯೋಪಾಧ್ಯಾಯರನ್ನ ಕರೆಸಿ ನಾವು ಅವರ ಮೂಲಕ ಒಂದು ಮನವಿಯನ್ನ ಮಾಡಿಕೊಂಡು ವಿನಮ್ರವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಗಳನ್ನ ಉಳಿಸ್ಕೊಳ್ತಕ್ಕಂಥ ಮತ್ತು ನಮ್ಮ ಕಾಲೇಜಿನ ಒಂದು ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಹೆಚ್ಚಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಕಾರಣಾಂತರಗಳಿಂದ ಕೆಲವು ಮುಖ್ಯೋಪಾಧ್ಯಾಯರಲ್ಲಿ ಆಗಮಿಸಕ್ಕಾಗ್ಲಿಲ್ಲ, ಕ್ಷಮೆ ಇರಲಿ, ಅದಕ್ಕಾಗಿ ಕ್ಷಮೆ ಇರಲಿ ಅಂತ ಆಶಿಸ್ತಾ, ಉಳಿದಾಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳು. ಎಜುಕೇಶನ್ ಅಂತಂದ್ರೆ ಬರೀ ಪುಸ್ತಕದಲ್ಲಿರ್ತಕ್ಕಂಥ ಮೂರು ಅಕ್ಷರವನ್ನ ಓದಿ ಮೂವತ್ತೈದು ಮಾರ್ಕ್ಸ್ ಅನ್ನ ತಗೊಂಡು ಪಾಸ್ ಆಗ್ತಕ್ಕಂಥದ್ದಲ್ಲ. ಅದರ ಜೊತೆಗೆ ವಿದ್ಯಾರ್ಥಿಯ ಒಂದು ಸರ್ವಾಂಗೀಣ ಅಭಿವೃದ್ಧಿಯನ್ನ ಸಾಧಿಸ್ತಕ್ಕಂಥ ಒಂದು ಸಾಧನ ಅಂತಂದ್ರೆ ಅದು ಎಜುಕೇಶನ್ ಅಂತಕ್ಕಂಥದ್ದು. ಅದರ ಅಂಗವಾಗಿ ನಮ್ಮ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿ ಕಾಲೇಜು ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ವಿಭಾಗೀಯ ಮಟ್ಟದಲ್ಲಿ ಒಂದು ವಿಜೇತರಾಗಿ ಅವ್ರಿಗೆ ಅವರೇ ಕೀರ್ತಿಯನ್ನ ತಂದುಕೊಳ್ಳುವುದ್ರ ಮುಖಾಂತರ ಕಾಲೇಜಿಗೂ ಕೂಡ ಕೀರ್ತಿಯನ್ನ ತಂದುಕೊಟ್ಟಿರ್ತಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ಅವರ ಒಂದು ಪ್ರತಿಭೆ ಏನು ಅಂತಕ್ಕಂಥದ್ದನ್ನ ಸಾಬೀತುಪಡಿಸ್ಕೊಂಡಿದ್ದಾರೆ. ಆ ಒಂದು ವಿಜೇತರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. Sound mind in a sound body ಅಂತ ಹೇಳ್ತಾರೆ. ಅದು ತುಂಬಾ ಚಿರಪರಿಚಿತವಾಗಿರ್ತಕ್ಕಂಥ ಒಂದು ಕೊಟೇಶನ್. ಏನಪ್ಪಾ ಅಂತಂದ್ರೆ ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತೆ ಅಂತ. ನಮ್ಮ ದೇಹ ಚೆನ್ನಾಗಿದ್ರೆ ಮನಸ್ಸು ಚೆನ್ನಾಗಿರುತ್ತೆ ಅಂತ. ಅದಕ್ಕಾಗಿ ನಾವು ದಿನನಿತ್ಯ ಕನಿಷ್ಠ ಪಕ್ಷ ಒಂದು ಇಂತಿಷ್ಟು ಸಮಯ ಅಂತೇಳಿ ದೈಹಿಕ ಕಸರತ್ತನ್ನ ಮಾಡ್ಬೇಕಾಗತ್ತೆ. ಅದಕ್ಕಾಗಿ ನಮ್ಮ ಕಾಲೇಜಿನಲ್ಲಿ ಕೂಡ ನಾವು ಕ್ರೀಡಾ ಚಟುವಟಿಕೆಗಳಿಗೆ ಒಂದು ಪ್ರೋತ್ಸಾಹವನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಅದರ ಅಂಗವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ತಾಲೂಕು, ಜಿಲ್ಲಾ ಮತ್ತು ವಿಭಾಗ, ರಾಜ್ಯ ಮಟ್ಟದ ಒಂದು ಕ್ರೀಡಾ ಸ್ಪರ್ಧೆಗಳಲ್ಲಿ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ಬಾಲಕಿಯರು ಮತ್ತು ಬಾಲಕರು ವಿವಿಧ ಒಂದು ತಂಡಗಳಲ್ಲಿ ವಿಜೇತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ಕ್ರೀಡಾ ಚಟುವಟಿಕೆಗಳಿಗೆ ನಮ್ಮ ಕಾಲೇಜಿನಲ್ಲಿ ಒಬ್ಬ ಪಿ ಟಿ ಮಾಸ್ಟರ್ ಇಲ್ಲ ಅಂತಂದ್ರೂ ಕೂಡ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನ ಮತ್ತು ತರಬೇತಿಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕ ಉಪನ್ಯಾಸಕಿಯರಿಗೆ ಕೂಡ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕಾಲೇಜಿನಲ್ಲಿ ಮತ್ತೊಂದು ಮೈಲುಗಲ್ಲು ಏನಪ್ಪಾ ಅಂತಂದ್ರೆ ಎನ್ ಎಸ್ ಎಸ್ ಅಂತಕ್ಕಂಥದ್ದು, ನ್ಯಾಷನಲ್ ಸರ್ವಿಸ್ ಸ್ಕೀಮ್ ಅಂತ ಹೇಳ್ತೀವಿ, ರಾಷ್ಟ್ರೀಯ ಸೇವಾ ಯೋಜನೆ ಅಂತಕ್ಕಂಥದ್ದು. ಪ್ರತಿ ವರ್ಷ ಎನ್ ಎಸ್ ಎಸ್ ನ ಒಂದು ಆಕ್ಟಿವಿಟೀಸ್ ಅಂತಕ್ಕಂಥದ್ದು ನಿರಂತರವಾಗಿರುತ್ತೆ. ಇವತ್ತು ನಮ್ಮ ಕಾಲೇಜಿನಲ್ಲಿ ಇಷ್ಟು ಸುಂದರವಾಗಿರ್ತಕ್ಕಂಥ ಒಂದು ವಾತಾವರಣ ಇದೆ ಅಂತಂದ್ರೆ, ಸ್ವಚ್ಛವಾಗಿರ್ತಕ್ಕಂಥ ಒಂದು ವಾತಾವರಣ ಇದೆ ಅಂತಂದ್ರೆ ಅದು ನಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳ ಒಂದು ಕೊಡುಗೆ. ಆ ಎನ್ ಎಸ್ ಎಸ್ ವಿದ್ಯಾರ್ಥಿಗಳ ಜೊತೆಗೆ ನಮ್ಮೆಲ್ಲ ವಿದ್ಯಾರ್ಥಿಗಳು ಕೂಡ ನೀಡ್ತಾ ಇರ್ತಕ್ಕಂಥ ಒಂದು ಸಹಕಾರ. ಅದಕ್ಕಾಗಿ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಎನ್ ಎಸ್ ಎಸ್ ನಲ್ಲಿ ಎರಡು ಭಾಗ ಬರುತ್ತೆ, ಒಂದು ದೈನಂದಿನ ಚಟುವಟಿಕೆಗಳು ಮತ್ತು ವಿಶೇಷ ಶಿಬಿರ ಅಂತಕ್ಕಂಥದ್ದು. ಪ್ರತಿ ವಾರ ಎನ್ ಎಸ್ ಎಸ್ ನ ಒಂದು ದೈನಂದಿನ ಚಟುವಟಿಕೆಗಳು ನಡೀತಾನೆ ಇರುತ್ತೆ. ಪ್ರತಿ ವರ್ಷ ನಡೆದಂತೆ ಈ ವರ್ಷವೂ ಕೂಡ ಗೋಪೇನಹಳ್ಳಿ ಗ್ರಾಮದಲ್ಲಿ ಏಳು ದಿನಗಳ ಒಂದು ವಿಶೇಷ ಶಿಬಿರವನ್ನ ಆಯೋಜನೆ ಮಾಡಿಕೊಂಡು ಯಶಸ್ವಿಯಾಗಿ ಅದನ್ನ ನೆರವೇರಿಸೋದಕ್ಕೆ ಕಾರಣ.
ಭೂಮಿಯಲ್ಲಿ ಹಾಕಿದ ಬೀಜ, ಹೃದಯದಲ್ಲಿ ಬಿದ್ದ ಅಕ್ಷರ ಯಾವತ್ತೂ ಫಲ ಕೊಡುತ್ತಂತ ದೊಡ್ಡವರು ಹೇಳ್ತಾರೆ, ಎಲ್ರಿಗೂ ತಿಳಿದಿರೋ ವಿಷಯನೇ. ಆ ಹಾದಿಯಲ್ಲಿ ಫಸ್ಟ್ ಪಿ ಯು ಸಿಗೆ ಬಂದಾಗ ನಿಮ್ಮ ನಿಮ್ಮ ಹೃದಯದಲ್ಲಿ ಬೀಜ ಹಾಕಿದ್ದಾರೆ. ಇವಾಗ ನೀವು second P U C exam ಬರೆದು ನೀವು ನಮ್ಮ ಶಾಲೆಯ ಉಪನ್ಯಾಸರಿಗೆಲ್ರಿಗೂ ಫಲ ಕೊಡಬೇಕಂತ ಭಾವಿಸ್ತಾ, ಎಲ್ರೂ ಯಾರು ತೊಂಬತ್ತೊಂಬತ್ತು ಮಾರ್ಕ್ಸ್ ತೆಗಿತಾರೋ ಅವ್ರಿಗೆ ನಾನು ಐದು ಸಾವಿರ ರೂಪಾಯಿಯನ್ನ ಕೊಡ್ತೀನಿ. ಏನು ಈ ವರ್ಷ ಓದೋರು ನೈಂಟಿ ನೈನ್ ಪರ್ಸೆಂಟ್ ಇರಲಿ, ಎಂಬತ್ತೈದರ ಮೇಲೆ ಯಾರಾದರೂ ಫಸ್ಟು ಯಾರು ಬರ್ತಾರೋ ಅವ್ರಿಗೆ ಐದು ಸಾವಿರ ರೂಪಾಯಿನ ಕೊಡ್ತೀನಿ. ಅದೇ ರೀತಿ ನಮ್ಮ ಉಪನ್ಯಾಸರಿಗೆ ಮತ್ತು ನಮ್ಮ ಕಾಲೇಜಿಗೆ ಒಳ್ಳೆ ಹೆಸರು ತರಬೇಕಂತ ನೀವು ಎಷ್ಟು ಫಲ ಕೊಡ್ತೀವಿ ಅನ್ನೋದು ನಮ್ಮ ಶಿಕ್ಷಕರಿಗೆ ತೋರಿಸ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ.
ಕೋಲಾರ ಜಿಲ್ಲೆಯಲ್ಲಿ ಸರ್ಕಾರಿ ಪ್ರಥಮ ಪದವಿ ಪೂರ್ವ ಕಾಲೇಜು ಸುಂದರಪಾಳ್ಯ ಕಾಲೇಜು ವಿಜಯನಗರ ಸಾಮ್ರಾಜ್ಯ ಹೇಗೆ ಇತ್ತು ಸುವರ್ಣ ಅಕ್ಷರಗಳಲ್ಲಿ, ಹಾಗೆ ಕೋಲಾರ ಜಿಲ್ಲೆಯಲ್ಲಿ ಇತ್ತು. ಆತಂಕ ಬೇಡ. ಒಂದ್ ವರ್ಷ ಏಳೆಂಟು ಆಗಿರ್ಬೋದು. ಈ ವರ್ಷ ನಮ್ಮ ಮಕ್ಕಳು ನೀವೇನ್ ಅನ್ಕೊಂಡಿದ್ರೆ ಅದನ್ನ ಫಲಿತಾಂಶನ ಕೊಡ್ತಾರೆ ಅಂತ ನಾನು ಭಾವಿಸ್ಕೊಡ್ತೇನೆ. ಕೊಡ್ತೀರಲ್ವಾ? ಕೊಡ್ತೀರಲ್ವಾ? ಹಾಗೆ ನನ್ನ ಯಾರು ಏನು ನಮ್ಮ ಏನ್ ರಾಮಬಾಬಾನ ಹೇಳಿದ್ರು, ಹಾಗೆ ನೇತಾಜಿ ಸಂಘ ಹೇಳಿದ್ರು, ನೆಕ್ಸ್ಟ್ ಇಯರ್ ಯಾರು ಡಿಸ್ಟಿಂಕ್ಷನ್ ತಗೊಳ್ತೀರೋ ಅಷ್ಟು ಜನಕ್ಕೂ ಡಿಸ್ಟಿಂಕ್ಷನ್ ತಗೊಳ್ಳೋಂತ ಅಷ್ಟು ಜನಕ್ಕೂ ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನ ನಾನು ವೈಯಕ್ತಿಕವಾಗಿ ಕೊಡ್ತೇನೆ. ಯಾಕಂದ್ರೆ ನನಗೆ ಸುಂದರಪಾಳ್ಯ ಕಾಲೇಜ್ ಅಂದ್ರೆ ಅತಿ ಸಂಬಂಧ. ಯಾಕಂದ್ರೆ ಮಂಜುನಾಥ್ ಸರ್ ನಾವು ಕ್ಲಾಸ್ಮೇಟ್ಸ್. ಇವತ್ತು ನಾನು ಇದ್ದೀನಿ ಅಂದ್ರೆ ಸರ್ಕಾರಿ ಶಾಲೆಯಿಂದ, ಇವತ್ತು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಸರ್ಕಾರಿ ಶಾಲೆ. ಹಾಗಾಗಿ ನನಗೆಲ್ಲ ಸಿಕ್ಕಿದೆ ಅಂದ್ರೆ ಅದು ಸರ್ಕಾರಿಯಿಂದಲೇ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನು ಉಳಿಸುವ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಆ ದಿಸೆಯಲ್ಲಿ ಅಷ್ಟೇ ಪ್ರೋತ್ಸಾಹಧನ. ಹಾಗಾಗಿ ನೀವೆಲ್ಲ ಅದನ್ನ ಪಡ್ಕೊಳ್ತೀರಿ ಅಂತ ನಾನು ಆಶಿಸ್ತೇನೆ. ಅದರ ಜೊತೆಗೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು ಮೀಡಿಯಾದಲ್ಲಿ ಇದ್ದಾರಲ್ವಾ, ಅವರೆಲ್ಲ ನನ್ನ ಸ್ಟೂಡೆಂಟ್ಸ್. ಮಂಜು ಇರ್ಬೋದು, ಸಂತೋಷ್ ಇರ್ಬೋದು, ಪ್ರಶಾಂತ್ ಮಂಜು ಇರ್ಬೋದು, ಹರೀಶ್ ಇರ್ಬೋದು.
ಪ್ರಶಾಂತ್ ಇರ್ಬೋದು, ನಿಮ್ಮ ಜವಾಬ್ದಾರಿ ಬಹಳಷ್ಟಿದೆ. ಈ ಕಾಲೇಜು ನೆಕ್ಸ್ಟ್ ಇಯರ್ ಏನ್ ಮಂಜು ಸರ್ ಇದ್ದಾರೆ, ನೀವು ಅವ್ರ ವಿದ್ಯಾರ್ಥಿಗಳು, ನೆಕ್ಸ್ಟ್ ಇಯರ್ ಅಡ್ಮಿಷನ್ ದಾಖಲಾತಿ ಆಗ್ಬೇಕು. ಆ ಹೆಚ್ಚು ಮಾಡೋ ಕೆಲಸ ನೀವು ಮಾಡ್ತೀರ ಭಾವಿಸ್ಕೊಡ್ತೇನೆ. ಹಾಗೆ ನಮ್ಮ ಎನ್ ಜಿ ಒ ಶಾಲೆ, ರಾಮಸಾಗರ ಶಾಲೆ, ಅಂಗುಂಡಹಳ್ಳಿ ಶಾಲೆ, ಆ, ನಮ್ಮ ಈ ಶಾಲೆ ಮತ್ತು ಏನು ಈ ಸುತ್ತಮುತ್ತಲಿರುವಂತಹ ಶಾಲೆಗಳಿಂದ ದಾಖಲಾತಿಗಳನ್ನ ಹೆಚ್ಚಾಕೆ ಎಲ್ಲ ಮುಖ್ಯೋಪಾಧ್ಯಾಯರು ಕರೆದಿರ ಅವರು ಈ ಒಂದು ಕಾಲೇಜಿಗೆ ದಾಖಲಾತಿ ಹೆಚ್ಚಿಸುವಲ್ಲಿ ನಿಮ್ಮ ಸಹಕಾರ ಅವಶ್ಯಕತೆ ಇದೆ ಅಂತ ಹೇಳ್ತಾ ಅದನ್ನ ಮಾಡ್ತೀರಾ. ಅದಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ನೀವು ಒಳ್ಳೆ ರಿಸಲ್ಟ್ ಕೊಡ್ಬೇಕು. ಏನ್ ಲಾಸ್ಟ್ ಇಯರ್ ಕಡಿಮೆ ಆಗಿದೆ, ನಾ ಫಸ್ಟ್ ಪೇಪರ್ ಏನ್ ಗೊತ್ತಾ, ರಿಸಲ್ಟ್ ಬಂದ್ರೆ ಸುಂದರಪಾಳ್ಯ ಎಷ್ಟನೇ ಸ್ಥಾನದಲ್ಲಿ ಇದೆ ಅಂತ ನೋಡ್ತಾ ಇರ್ತೇವೆ ನಾವೇ. ಅಂದ್ರೆ ನಮಗೆ ಹದಿನೈದು ವರ್ಷಗಳ ಕಾಲ ಬಾಂಧವ್ಯ ಇದೆ ಕಾಲೇಜಿಗೆ. ಹಾಗಾಗಿ ಈ ಕಾಲೇಜು ಈ ಭಾಗ ನನಗೆ ಒಂದ್ ರೀತಿ ತಂದೆ ತಾಯಿ ತೋರ್ ಮನೆ ಎಲ್ಲವೂ ಇದ್ದ ಹಾಗೆ. ಹಾಗಾಗಿ ನೀವೆಲ್ಲ ನನ್ನ ವಿದ್ಯಾರ್ಥಿಗಳಂತ ಭಾವಿಸ್ತಾ ವಿಶ್ ಆಲ್ the best. ನಿಮಗೆ ಒಳ್ಳೇದಾಗ್ಲಿ, ನಿಮ್ ಜೊತೆ ಸದಾ ಈ ಕಾಲೇಜಿನೊಂದಿಗೆ ಸದಾ ಬಾಂಧವ್ಯ ಇರುತ್ತೆ ಅಂತ ಹೇಳ್ತಾ, ನೀವು ಎಕ್ಸಾಮ್ ಅನ್ನು ಬರೀತಿರುವಂತ ವಿದ್ಯಾರ್ಥಿಗಳು ಒಳ್ಳೆ ರಿಸಲ್ಟ್ ಅನ್ನ ತಂದು ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಅಧ್ಯಾಪಕರಿಗೆ ನೀಡ್ತೀರ ಅಂತ ಹೇಳ್ತಾ, ನೀವು ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದ್ಸರಿ ನಾನು ಮಾತನ್ನು ಮುಗಿಸಲಿ. Thank you, thank you.
ವಾತಾವರಣ ಸೌಲಭ್ಯ ನಿಮ್ಗೆ ಎಲ್ಲೂ ಸಿಕ್ಕಲ್ಲ. ಈ ಕಾಲೇಜ್ನಲ್ಲಿ ವರ್ಕ್ ಮಾಡ್ತಾ ಇರೋರು ಯಾರನ್ನ ಇರಲಿ, ಲೆಕ್ಚರರ್ಸ್ ಇರಲಿ, ಗುಮಾಸ್ತರ್ ಇರಲಿ, ಹೈಸ್ಕೂಲ್ ಟೀಚರ್ಸ್ ಇರಲಿ, ಯಾರನ್ನ ಇರಲಿ, ನಾನು ಎಲ್ಲರಿಗೆ ಚಿರಋಣಿ ಆಗಿದ್ದೀನಿ. ಇವತ್ತು ನಾನು seven months seven days complete ಮಾಡಿದ್ದೀನಿ ಈ ಕಾಲೇಜ್ನಲ್ಲಿ. Seven months and seven days. ಇದಕ್ಕೆ ಎಲ್ಲ ಕ್ರೆಡಿಟ್ ಹೋಗೋದು ಎಲ್ಲ ಇಲ್ಲಿ ಬಂದಿರೋರು ಎಲ್ಲರಿಗೆ ಕ್ರೆಡಿಟ್ ಹೋಗುತ್ತೆ, ನಮ್ಮ ಸ್ಟೂಡೆಂಟ್ಸ್ ಕ್ರೆಡಿಟ್ ಹೋಗುತ್ತೆ. ಮತ್ತೆ ಸ್ಟ್ರೆಂತ್ ಏನಾದ್ರೂ ಜಾಸ್ತಿ ಆಗ್ಬೇಕು ಅಂದ್ರೆ ಅದರದ ಜವಾಬ್ದಾರಿ ಯಾರ ಮೇಲೆ ಇದೆ? Second P U C students ಈಗ ಯಾರಿದ್ದಾರೆ ಅವ್ರ ಮೇಲೆ ಬಹಳ ಜವಾಬ್ದಾರಿ ಇದೆ. ನಿಮ್ ಕಡೆಯಿಂದ ನಾವು ಒಳ್ಳೆ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಒಳ್ಳೆ ನಿಮ್ಗೆ ಟೀಚಿಂಗ್ ನಿಮ್ಗೆ ಸಿಕ್ಕಿದೆ, ಒಳ್ಳೆ ವಾತಾವರಣ ನಿಮ್ಗೆ ಸಿಕ್ಕಿದೆ. ಸೊ ಒಳ್ಳೆ ರಿಸಲ್ಟ್ ಕೂಡ ನಮ್ಗೆ ನೀವು ತಂದು ನಮ್ಗೆ ಕೊಡಬೇಕು. ಕೊಡ್ತೀರಾ? ಒಳ್ಳೆ ರಿಸಲ್ಟ್ ಬರುತ್ತೆ? ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ? ಡೆಫಿನೆಟ್ ಬರುತ್ತೆ. ನೋಡಿ, ನೀವು ಎಲ್ಲರೂ ಇಲ್ಲಿ ಸಾಕ್ಷಿ ಇದ್ದಾರೆ. ನೀವೆಲ್ಲರ ಮುಂದೆ ಹೇಳ್ತಾ ಇದ್ದೀರಾ, ನನ್ನ ಕಡೆಯಿಂದ, ನಮ್ಮ ಫ್ಯಾಕಲ್ಟೀಸ್ ಕಡೆಯಿಂದ ನಿಮ್ಗೆ ಏನ್ ಸಹಕಾರ ಬೇಕು, ಏನ್ ಸಪೋರ್ಟ್ ಬೇಕೋ ನಾವು ಸಪೋರ್ಟ್ ಕೊಡಕ್ಕೆ ನಾವು ತಯಾರಾಗಿದ್ದೀವಿ. ಈಗ ಸರ್ ಹೇಳ್ದಂಗೆ ನಾನು ಸರ್ಕಾರಿ ಶಾಲೆನಲ್ಲಿ ಓದಿ ಇಲ್ಲಿ ಬ ಈ ಪೋಸ್ಟ್ಗೆ ನಾನು ಬಂದಿರೋದು. ಮತ್ತೆ ಮೇಡಮ್ ಹೇಳ್ದಂಗೆ ಈಗ ಎಲ್ಲರಲ್ಲಿ ಟ್ಯಾಲೆಂಟ್ ಇದೆ, ಒಳ್ಳೆ ಟ್ಯಾಲೆಂಟ್ ಇದೆ. ಬಟ್ ನಾವೇನ್ ಮಾಡ್ತಾ ಇದೀವಿ?
ಆ ಟ್ಯಾಲೆಂಟ್ ನಾವು ಡೆವಲಪ್ ಮಾಡ್ತಾ ಇಲ್ಲ. ಆ ಟ್ಯಾಲೆಂಟ್ ನಾವು ಡೆವಲಪ್ ಮಾಡಿದ್ರೆ ನಾವು ಇನ್ನೂ ಉನ್ನತ ಸ್ಥಾನಕ್ಕೆ ನಾವು ಹೋಗೋದಕ್ಕೆ ನಮ್ಗೆ ಎಲ್ಲ ರೀತಿ ನಮ್ಗೆ ಅವಕಾಶ ಸಿಕ್ಕತ್ತೆ. ಸೊ ಅದರಿಂದ ನಾನು ಒಂದೇ ಒಂದು ರಿಕ್ವೆಸ್ಟ್ ಇದೆ. ಈಗ ಸರ್ ಹೇಳ್ದಂಗೆ ಅರವತ್ತು ದಿವಸ ಮಾತ್ರ ಇದೆ ಎಕ್ಸಾಮ್ಗೆ. ಸೆಕೆಂಡ್ ಪಿ ಯು ಸಿ ಅವ್ರಿಗೆ ಬರೀ ಅರವತ್ತು ದಿವಸ ಮಾತ್ರ ಇದೆ. ಅರವತ್ತು ದಿವಸ ನೀವು ನೂರ ಇಪ್ಪತ್ತು ದಿವಸನಲ್ಲಿ ಯಾವ ರೀತಿ ಕನ್ವರ್ಟ್ ಮಾಡ್ಬೋದು ಅದನ್ನು ಸರ್ ಹೇಳಿದ್ದಾರೆ. ಹೇಳಿದಾರನ? ಈಗ ಆ ಅರವತ್ತು ದಿವಸ ನೀವು ಯಾವ ರೀತಿ ನೀವು ಸ್ಪೆಂಡ್ ಮಾಡ್ತೀರಾ, ಯಾವ ರೀತಿ ನೀವು ಇನ್ವೆಸ್ಟ್ ಮಾಡ್ತೀರಾ, ಅದ್ರ ಮೇಲೆ ನಿಮ್ ಭವಿಷ್ಯ ಇದೆ. ನೀವೆಷ್ಟು ಮಾರ್ಕ್ಸ್ ಸ್ಕೋರ್ ಮಾಡ್ತೀರಾ ಅ- ಅದು ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಡಿಪಾರ್ಟ್ಮೆಂಟ್ ಕಡೆಯಿಂದ ಎಲ್ಲ ರೀತಿ ನಿಮ್ಗೆ ಸೌಲಭ್ಯ ಇದೆ. ಬ್ಲೂ ಪ್ರಿಂಟ್ ಇದೆ, ಇದೆನಾ? ಮಾಡೆಲ್ ಕ್ವಶನ್ ಪೇಪರ್ಸ್ ಇದೆ, ಮೂರ್ ಮಾಡೆಲ್ ಕ್ವಶನ್ ಪೇಪರ್ಸ್ ಇದೆ. ಮೂರ್ ಮಾಡೆಲ್ ಪೇಪರ್ಸ್ ಜೊತೆಗೆ ನಿಮ್ಗೆ ಈಗ ಪ್ರಿಪರೇಟರಿ ಒನ್ ಮತ್ತೆ ಪ್ರಿಪರೇಟರಿ ಟೂದು ಎರಡು ನಿಮ್ಗೆ ಪೇಪರ್ ಇನ್ನೂ ಸಿಕ್ಕತ್ತೆ. ಟೋಟಲ್ ಐದು ಪೇಪರ್ ನಿಮ್ಮ ಹತ್ರ ಇರತ್ತೆ, ಐದು ಪೇಪರ್ ನಿಮ್ಮ ಹತ್ರ ಇರತ್ತೆ. ಮತ್ತೆ ಕ್ವಶನ್ ಬ್ಯಾಂಕ್ ಇದೆ, ಇದೆ ಅಲ್ಲ? ಇದನ್ನು ಇಷ್ಟೆಲ್ಲ ನೀವು ಚೆನ್ನಾಗಿ ನೀವು ಆರಾಮಾಗಿ ನೀವು ಮಾಡಿಬಿಟ್ರೆ ನಿಮ್ ಆರಾಮಾಗಿ ನೀವೇನಂದ್ರೆ more than eighty percent marks ನೀವು ಸ್ಕೋರ್ ಮಾಡ್ಬೋದು. ಸೊ ಇಷ್ಟು ಹೇಳ್ತಾ, ಆಲ್ the best ಹೇಳ್ತಾ, ಎಲ್ಲರಿಗೆ ಒಳ್ಳೇದಾಗ್ಲಿ, ಎಲ್ಲರಿಗೆ ಶುಭವಾಗಿ ಆಗ್ಲಿ. ನನ್ನ ಭಾಷಣ ನಾನಿಲ್ಲೇ ಮುಗಿಸ್ತಾ ಇದ್ದೀನಿ. Thank you.
ಗೌರವದ ಕೀರ್ತಿ, ಮಾತಿನ ಸರತಿ, ನೀವೇ ನಮ್ಮ ಮುಖ್ಯ ಅತಿಥಿ, ನಿಮ್ಮಂತ ವ್ಯಕ್ತಿಗಳೇ ನಮಗೆಲ್ಲ ಸ್ಫೂರ್ತಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತಹ ನಿಮಗೆ ನನ್ನ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಾ, ಸಹೃದಯಿ, ಸ್ನೇಹಜೀವಿ, ಅಜಾತಶತ್ರು, ರಾಜ್ಯಶಾಸ್ತ್ರದ ಪಂಡಿತರು, ಮಹಾಜ್ಞಾನಿ, ಹದಿನೈದಕ್ಕೂ ಹೆಚ್ಚು ಪುಸ್ತಕಗಳನ್ನ ಬರೆದಿರುವಂತಹ ಒಬ್ಬ ಮಾರ್ಗದರ್ಶಕರು, ಅಂಬೇಡ್ಕರ್ ಅವರ ಚಟುವಟಿಕೆಗಳಿಗೆ ಬದ್ಧರಾಗಿ, ಚಿಂತನೆಗಳಿಗೆ ಬದ್ಧರಾಗಿ ಕಾರ್ಯನಿರ್ವಹಿಸುತ್ತಿರುವ ಮಹಾಚೇತನ, ಸರಳತೆಯ ಸಾಕಾರ ಮೂರ್ತಿ, ಅಸಂಖ್ಯಾತ ವಿದ್ಯಾರ್ಥಿಗಳ ಪಾಲಿಗೆ ದಾರಿದೀಪ, ಹಾಗೆ ಈಗಲೂ ಕೂಡ ನಿವೃತ್ತಿಯ ಹಂಚಿನಲ್ಲಿದ್ದರೂ ಈಗಲೂ ಯುವಕರಂತೆ ಕಂಗೊಳಿಸುತ್ತಿರುವ ಯುವಚೇತನರಾಗಿರುವ ಪ್ರಸ್ತುತ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವನಿ ಇಲ್ಲಿ ಅಬಾರಿ ಅಬರಿ ಪ್ರಾಂಶುಪಾಲರಾಗಿ ಹಾಗೂ ಪ್ರಸ್ತುತ ರಾಜ್ಯ ಶಾಸ್ತ್ರದ ಉಪನ್ಯಾಸಕರಾಗಿರುವಂತಹ ಶ್ರೀಯುತ ಕೃಷ್ಣಪ್ಪ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಹಿತನುಡಿಗಳನ್ನು ಆಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಕೆ ಪಿ ಎಸ್ ಸುಂದರಪಾಳ್ಯ ಈ ಒಂದು ಸಂಸ್ಥೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳ ಸಾಧನೆ, ಶ್ರಮ ಮತ್ತು ಪ್ರತಿಭೆಯನ್ನ ಗೌರವಿಸ್ತಕ್ಕಂಥ ದಿನ ಆಗಿದೆ.
ಯಾವುದೇ ಶಿಕ್ಷಣ ಸಂಸ್ಥೆಗಳಿಗೆ ಜೀವಾಳ ಯಾರು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳೇ ಆಗಿದ್ದಾರೆ. ವಿದ್ಯಾರ್ಥಿಗಳು ಇಲ್ಲ ಅಂತ ಹೇಳಿದ್ರೆ ಶೈಕ್ಷಣಿಕ ಸಂಸ್ಥೆಗಳು ಏನಾಗುತ್ತೆ ಅಂತ ಹೇಳಿದ್ರೆ ಬರೀ ಕಟ್ಟಡಗಳಾಗಿ ಉಳಿಯುತ್ತವೆ. ಆದ್ದರಿಂದ ಎಲ್ಲಾ ಶೈಕ್ಷಣಿಕ ಸಂಸ್ಥೆಗಳಿಗೆ ಬುನಾದಿ, ಜೀವಾಳ, ಆಧಾರ ಸ್ತಂಭ ಯಾರು ಅಂತ ಹೇಳಿದ್ರೆ ಈ ಶಿಕ್ಷಕರಿಗೆ ಅನ್ನದಾತರಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿದ್ದಾರೆ ಅಂತ. ವಿದ್ಯಾರ್ಥಿಗಳು ಈ ದೇಶದ ಭವಿಷ್ಯವನ್ನ ನಿರ್ಮಿಸ್ತಕ್ಕಂಥ, ಸುಧಾರಿಸ್ತಕ್ಕಂಥ, ಬಲಪಡಿಸ್ತಕ್ಕಂಥ ಪ್ರಧಾನ ಶಕ್ತಿ ಉಳ್ಳಂತಹ ಸಮೂಹವೇ ಈ ವಿದ್ಯಾರ್ಥಿಗಳ ಸಮೂಹ. ವಿದ್ಯಾರ್ಥಿಗಳು ತಮ್ಮದೇ ಆಗಿರ್ತಕ್ಕಂಥ ಕೆಲವೊಂದು ನೈತಿಕ ಮೌಲ್ಯಗಳನ್ನ ಹೊಂದಿರಬೇಕು. ಆಗ ಆ ವಿದ್ಯಾರ್ಥಿಗಳಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಮಾನ್ಯತೆ, ಒಂದು ಘನತೆ ಎಂತಕ್ಕದ್ದು ಉಳಿಯುತ್ತೆ ಅಂತ. ಮೊಟ್ಟ ಮೊದಲ ಬಾರಿಗೆ ಹೇಳ್ತೇನೆ, ಈ ವಿದ್ಯಾರ್ಥಿಗಳು ಎಂತಕ್ಕಂಥವರು ಮೊದಲು ಯಾರಿಗೆ ಪ್ರಥಮ ಪ್ರಾಶಸ್ತ್ಯವನ್ನು ನೀಡಬೇಕು ಅಂತ ಹೇಳಿದ್ರೆ ತಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ಮಾತಾಪಿತೃಗಳಿಗೆ. ಗಮನಿಸಿ, ತಂದೆ ತಾಯಿ ಅವರಿಗಿಂತ ಮಿಗಿಲಾಗಿರ್ತಕ್ಕಂಥ ದೇವರು ಈ ಸೃಷ್ಟಿಯಲ್ಲಿ ಯಾರೂ ಇಲ್ಲ. ಆ ತಂದೆ ತಾಯಿ ಎಂಬತಕ್ಕಂಥವರು ನಮಗಾಗಿ, ನಮ್ಮ ಶಿಕ್ಷಣಕ್ಕಾಗಿ, ನಮ್ಮ ಭವಿಷ್ಯತ್ತಿಗಾಗಿ ಹಗಲು ಇರುಳು ಶ್ರಮಿಸ್ತಾರೆ. ಆದ್ದರಿಂದ ನಾವು ಗೌರವಿಸಬೇಕಾಗಿರ್ತಕ್ಕಂಥದ್ದು, ಪೂಜಿಸಬೇಕಾಗಿರ್ತಕ್ಕಂಥದ್ದು, ನೆನೆಸ್ಬೇಕಾಗಿರ್ತಕ್ಕಂಥದ್ದು ಯಾರನ್ನು ಅಂತ ಹೇಳಿದ್ರೆ ನಮ್ಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಂದನ್ನ. ಕೆಲವರು ಹೇಳುತ್ತಾರೆ, ತಿರುಪತಿಗೆ ಹೋಗು, ಧರ್ಮಸ್ಥಳಕ್ಕೆ ಹೋಗು, ಕುಕ್ಕೆಗೆ ಹೋಗು, ಅಲ್ಲಿ ಹೋಗು ಅಂತ. ಗಮನಿಸಿ, ತಂದೆ ತಾಯಿಗಿಂತ ಮಿಗಿಲಾದ ಪ್ರತ್ಯಕ್ಷ ದೇವರು ಯಾರೂ ಇಲ್ಲ. ನಿಮ್ಗೆ ಗೊತ್ತಿರಬಹುದು, ನಮ್ಮ ಪುರಾಣದಲ್ಲಿ ಗಣೇಶ ದೇವರಿಗಿದ್ದಷ್ಟು ಮಹತ್ವ ಸುಬ್ರಹ್ಮಣ್ಯ ಸ್ವಾಮಿಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಗಣೇಶ ಅಂತಕ್ಕಂಥವನು ಯಾರನ್ನ ಸರ್ವಸ್ವ, ಯಾರನ್ನ ದೇವರು ನಂಬಿದ್ದ ಅಂದ್ರೆ ತನಗೆ ಜನ್ಮ ಕೊಟ್ಟಿರ್ತಕ್ಕಂಥ ಅವರ ತಂದೆ ತಾಯಿಂದನ್ನ ಅಂತ. ಅಷ್ಟೇ ಅಲ್ಲ, ನಿಮ್ಮ ಓದಿಗಾಗಿ, ನಿಮ್ಮ ಭವಿಷ್ಯತ್ತಿಗಾಗಿ ಅಪ್ಪ ಅಮ್ಮಂದಿರು ಏನ್ ಮಾಡ್ತಾರೆ ಗೊತ್ತಾ? ಹಗಲು ಇರುಳು ಶ್ರಮಿಸ್ತಾರೆ. ಅವ್ರು ಒಳ್ಳೆ ಬಟ್ಟೆ ತೊಡಲ್ಲ, ನನ್ನ ಮಗಳು ಚೆನ್ನಾಗಿರ್ಲಿ, ನನ್ನ ಮಗ ಚೆನ್ನಾಗಿರ್ಲಿ, ಅವ್ರು ಚೆನ್ನಾಗಿ ಓದ್ಲಿ, ನಾವು ಪಟ್ಟಿರ್ತಕ್ಕಂಥ ಕಷ್ಟವನ್ನ ಅವರು ಪಡೋದು ಬೇಡ, ಅವ್ರ ಜೀವನದಲ್ಲಿ ಚೆನ್ನಾಗಿರ್ಲಿ ಅಂತ ಹೇಳಿದ್ರೆ ತಂದೆ ತಾಯಂದ್ರು ನಮಗಾಗಿ ಹಗಲು ಇರುಳು ಎನ್ನದೆ ಒಳ್ಳೆ ಊಟ ಮಾಡದೆ, ಒಳ್ಳೆ ಬಟ್ಟೆಯನ್ನ ತೊಡದೆ ನಮಗಾಗಿ ಅವರು ಶ್ರಮಿಸ್ತಾರೆ. ಆದ್ದರಿಂದ ನಾವು ನೈಜವಾದ ದೇವರು ಯಾರು ಅಂತ ಹೇಳಿದ್ರೆ ಯಾವ ದೇವರು ಅಲ್ಲ, ನಮಗೆ ಜನ್ಮ ಕೊಡತಕ್ಕಂಥ ಅಪ್ಪ ಅಮ್ಮ ಅಂದ್ರೆ. ಆದ್ದರಿಂದ ಅಪ್ಪ ಅಮ್ಮ ಅವರ ಹಾದಿಯಲ್ಲಿ ಮುನ್ನಡೆಯಿರಿ ಅಂತ ಹೇಳಿದ್ರೆ ನನ್ನ ಒಂದು ಕಳಕಳಿಯಾಗಿದೆ ಅಂತ. ಮತ್ತೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಶೈಕ್ಷಣಿಕ ಸಂಸ್ಥೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋದ್ರೆ ಎರಡು ವಿಧವಾಗಿರ್ತಕ್ಕಂಥ ಶೈಕ್ಷಣಿಕ ಸಂಸ್ಥೆಗಳಿದೆ. ಒಂದು ಬಂದು ಸರ್ಕಾರಿ ಶೈಕ್ಷಣಿಕ ಸಂಸ್ಥೆಗಳು ಅಂತ, ಇನ್ನೊಂದು ಬಂದು ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳು ಅಂತ. ಈಗ ಈ ಖಾಸಗಿ ಸಂಸ್ಥೆಗಳಿರ್ತಕ್ಕಂಥದ್ದು ತಲೆ ಎತ್ತಿ ಸರ್ಕಾರಿ ಸಂಸ್ಥೆಗಳನ್ನ ಅವಸಾನ ಹಂತದಲ್ಲಿ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಮುಂದಾಗ್ತಾ ಇದೆ ಅಂತ. ಆದ್ದರಿಂದ ದಯವಿಟ್ಟು ನಾವೆಲ್ಲರೂ ಎಚ್ಚೆತ್ಕೋಬೇಕಾಗುತ್ತೆ ಅಂತ ಗಮನಿಸಿ. ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಇರುವಷ್ಟು ಒಳ್ಳೆಯ ಒಂದು ಮೌಲ್ಯಭರಿತವಾಗಿರ್ತಕ್ಕಂಥ ಶಿಕ್ಷಣ ಖಂಡಿತವಾಗಲೂ ಈ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ದೊರೆಯೋದಿಲ್ಲ. ಈ ಸರ್ಕಾರಿ ಕಾಲೇಜಲ್ಲಿರ್ತಕ್ಕಂಥ ಎಲ್ಲ ಉಪನ್ಯಾಸಕರಾಗಿರ್ಬೋದು ಅಥವಾ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಇರ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ಎಲ್ಲರೂ ಪ್ರತಿಭಾವಂತರೇ ಆಗಿದ್ದಾರೆ, ಮೇಧಾವಿಗಳಾಗಿದ್ದಾರೆ ಅಂತ. ಅಂಥವರಿಂದ ನೀವು ಶಿಕ್ಷಣ ಪಡಿತಕ್ಕಂಥದ್ದು ಅತ್ಯಮೂಲ್ಯವಾದದ್ದು ಮತ್ತೆ ನಿಮ್ಮ ಅದು ಅವಕಾಶ ಅಂತ ಹೇಳಿದ್ರೆ ನಾ ಭಾವಿಸ್ತಾ ಇದ್ದೀನಿ ಅಂತ ಗಮನಿಸಿ. ಕೆಲವರು ಫ್ಯಾಷನ್ಗಾಗಿ, ಕೆಲವು ಸ್ಟೈಲ್ಗಾಗಿ ಖಾಸಗಿ ಸಂಸ್ಥೆಗಳಿಗೆ ಹೋಗ್ತಾರೆ. ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥದ್ದು ಫ್ಯಾಷನ್ನು ಸ್ಟೈಲು ಅಲ್ಲ, ಗುಣಮಟ್ಟವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ. ಅದು ಎಲ್ಲಿ ಮಾತ್ರ ಲಭಿಸುತ್ತೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಮಾತ್ರ ಲಭಿಸುತ್ತೆ ಅಂತ. ನೋಡಿ ಗಮನಿಸಿ, ಕೆಲವರು ಹೇಳ್ತಾರೆ, ಏ ಗೌರ್ಮೆಂಟ್ ಮೇಸ್ಟ್లకి బుద్ధే లేదురా, గవర్నమెంట్ మేస్ట్లకి తెలివే లేదు, ప్రైవేట్ కాలేజీలో ఉండే వాళ్ళకి ప్రైవేట్ స్కూల్లో ఉండేవాళ్ళు చాలా ಮೇಧಾవులు ಅಂತಾರೆ. ದಡ್ಡರು, ಬುದ್ಧಿ ಇಲ್ಲ ಅವರಿಗೆ. ಸರ್ಕಾರಿ ಶಾಲೆಯಲ್ಲಾಗಲಿ ಸರ್ಕಾರಿ ಕಾಲೇಜಲ್ಲಾಗಲಿ ಶಿಕ್ಷಕನಾಗಿ ಉಪನ್ಯಾಸಕನಾಗಿ ಅವರು ಸೇವೆಗೆ ಸೇರಬೇಕಾದ್ರೆ ಅನೇಕ ವಿಧವಾಗಿರ್ತಕ್ಕಂಥ ಅರ್ಹತಾ ಪರೀಕ್ಷೆಗಳನ್ನ ನಡೆಸಿ ಆ ಅರ್ಹತಾ ಪರೀಕ್ಷೆಗಳಲ್ಲಿ ಯಾರು ಉತ್ತೀರ್ಣರಾಗ್ತಾರೋ ಅಂತಹ ಪ್ರತಿಭಾವಂತರನ್ನು ಮಾತ್ರನೇ ಸರ್ಕಾರಿ ಶಾಲಾ ಕಾಲೇಜಲ್ಲಿ ನೇಮಿಸ್ತಕ್ಕಂಥದ್ದು. ಅಂಥವರ ಪಾಠ ಉತ್ತಮವಾಗಿರುತ್ತಾ? ಸರ್ಕಾರಿ ಕೆಲಸ ಸಿಗದೇ ಇರ್ತಕ್ಕಂಥ ಖಾಸಗಿ ಸಂಸ್ಥೆಗಳಲ್ಲಿ ಸೇವೆ ಮಾಡತಕ್ಕಂಥ ಶಿಕ್ಷಕರು ಮತ್ತು ಉಪನ್ಯಾಸಕರಿಗೆ ಉತ್ತಮವಾದ ಪಾಠ ದೊರೆಯುತ್ತಾ? ಇದನ್ನು ಆಲೋಚನೆ ಮಾಡಬೇಕು. ಪೋಷಕರು ಆಲೋಚನೆ ಮಾಡಬೇಕಾಗುತ್ತೆ ಮತ್ತೆ ವಿದ್ಯಾರ್ಥಿಗಳು ಆಲೋಚನೆ ಮಾಡುತ್ತೆ. ಅದರಿಂದ ನನ್ನ ಕಳಕಳಿ ಮನವಿ ಏನಂದ್ರೆ, ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಉಳಿಸಿ ಬೆಳೆಸಿ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಸಿಗುತ್ತೆ. ಆ ಶಿಕ್ಷಣ ಪಡೆದು ಭವಿಷ್ಯತ್ನಲ್ಲಿ ಮುನ್ನಡೀರಿ ಅಂತ ಹೇಳಿದ್ದೆ ನನ್ನ ಒಂದು ಕಳಕಳಿ ಅಂತ. ಮತ್ತೊಂದು ವಿಷಯ ಹೇಳ್ತಾರೆ.
ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ ಅನ್ನುವಂಥದ್ದು ನಮ್ಮ ವಚನಕಾರರು ಒಂದು ಕಡೆ ಹೇಳ್ತಾರೆ. ಏನು ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ ಅಂದ್ರೆ? ಡೊಂಕು ಅಂದ್ರೇನು ಅಂದ್ರೆ, ಸಾಮಾನ್ಯ ನಮ್ಮ ಆಡು ಭಾಷೆಯಲ್ಲಿ ಡೊಂಕು ಅಂದ್ರೆ ಸೊಟ್ಟಿಗೆ ಇರೋದು ಅಂತ. ಕಬ್ಬು ಡೊಂಕಾದರೆ ಅಂದ್ರೆ ಕಬ್ಬು ಸೊಟ್ಟಿಗೆ ಇದ್ರೆ ಸಿಹಿ ಏನು ಸೊಟ್ಟಿಗೆ ಇರಲ್ಲ. ಸಿಹಿನೂ ಅದು ಸಿಹಿನೂ ಏನಾಗಿರುತ್ತೆ, ನೆಟ್ಟಿಗೆ ಇರುವಂತ ಕಬ್ಬಿನಲ್ಲಿ ಎಷ್ಟು ಸಿಹಿ ಇರ್ತದೋ ಕಬ್ಬು ಸೊಟ್ಟಿಗೆ ಇದ್ರೂ ಅಷ್ಟೇ ಸಿಹಿ ಇರ್ತದೆ. ಹಾಗಾಗಿ ಅದನ್ನ ಆ ಮಾತನ್ನ ಈಗ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಈ ಭಾಗದಲ್ಲಿ ಹುಟ್ಟಿದ್ದೀರಿ ಅಥವಾ ಬಡತನದಲ್ಲಿ ಹುಟ್ಟಿರುವಂಥವರೇ ಬಹುತೇಕವಾಗಿ ಈ ಒಂದು ಸರ್ಕಾರಿ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ಓದುವಂಥ ವಿದ್ಯಾರ್ಥಿಗಳು. ಹಾಗಾಗಿ ನಾವು ಬಡವರಾಗಿರಬಹುದು ಅಥವಾ ಬಡತನದಲ್ಲಿ ಹುಟ್ಟಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿರ್ಬೋದು, ಆದರೆ ನಾವು ವಿದ್ಯಾಭ್ಯಾಸಕ್ಕೆ ಮಾತ್ರ ಬಡತನ ಅನ್ನುವಂಥದ್ದು ಎಲ್ಲೂ ಇಲ್ಲ. ಯಾಕೆ ವಿದ್ಯಾಭ್ಯಾಸಕ್ಕೆ ಬಡತನ ಅನ್ನುವಂಥದ್ದು ಇಲ್ಲ ಅಂದ್ರೆ, ಈಗ ಓದುವಂತ ವಿದ್ಯಾರ್ಥಿಗಳಿಗೆ ಸರ್ಕಾರ ಎಷ್ಟು ಸವಲತ್ತುಗಳನ್ನು ಒದಗಿಸಿಕೊಟ್ಟಿದೆ ಅಂತ ಹೇಳಿದ್ರೆ, ಬಹುಶಃ ಇನ್ನ ಬೋ ಹೇಗೆ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಏನಪ್ಪಾ ಅಂತ ಹೇಳಿದ್ರೆ ವಿದ್ಯಾಭ್ಯಾಸವನ್ನ ತಗೊಂಬಂದು ಸರ್ಕಾರಗಳು ಒದಗಿಸಿಕೊಡ್ತಾ ಇದೆ. ನೋಡಿ, ಪ್ರತಿಯೊಂದು ಶಾಲೆಯಲ್ಲಿ ಹತ್ತರಿಂದ ಹದಿನೈದು ವಿದ್ಯಾರ್ಥಿಗಳಿರ್ಲಿ, ಇಬ್ರು ಟೀಚರ್ಸ್ ಇರ್ತಾರೆ. ಅದೇ ನೀವು ಹೈಸ್ಕೂಲ್ಗೆ ಬರೀ ಐವತ್ತು ಜನ ಟೀಚರ್ಸ್ ಇದ್ರೆ ಅವರೊಂದು ಐದು ಆರು ಜನ ಟೀಚರ್ಸ್ ಇರ್ತಾರೆ. ಕಾಲೇಜುಗಳಲ್ಲಿ ನೋಡಿ, ಪ್ರಾಥ ಪದವಿ ಪೂರ್ವ ಕಾಲೇಜುಗಳಲ್ಲಿ ನೋಡಿ ಹತ್ತು ಹದಿನೈದು ಜನ ಲೆಕ್ಚರರ್ಸ್ ಇರ್ತಾರೆ. ಅಥವಾ ಪರ್ಮನೆಂಟ್ ಲೆಕ್ಚರರ್ಸ್ ಇಲ್ಲ ಅಂದ್ರೆ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಂಡಿರ್ತಾರೆ. ಡಿಗ್ರಿ ಕಾಲೇಜುಗಳು ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಹತ್ತಿರದಲ್ಲಿ ಬಂದಿದೆ. ಜೊತೆಗೆ ಪ್ರತಿಯೊಂದು ತಾಲೂಕುಗಳಲ್ಲಿಯೂ ಪ್ರತಿಯೊಂದು ಹೋಬಳಿಗಳಲ್ಲಿಯೂ ಏನಾಗಿದೆ ಅಂದ್ರೆ ಡಿಗ್ರಿ ಕಾಲೇಜುಗಳನ್ನು ಓಪನ್ ಮಾಡ್ತಾ ಇದ್ದಾರೆ. ಆ ಡಿಗ್ರಿ ಕಾಲೇಜುಗಳಲ್ಲಿ ಸ್ನಾತಕೋತ್ತರ ಪದವಿಗಳನ್ನು ಓಪನ್ ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಮನೆಯ ಬಾಗಿಲಿಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ಶಿಕ್ಷಣದ ವ್ಯವಸ್ಥೆಯನ್ನ ತಂದು ಕೊಡ್ತಾ ಇದ್ದಾರೆ. ಅಂದ್ರೆ ಸರ್ಕಾರದ ಒಂದು ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ ಸಾಮಾಜಿಕ ನ್ಯಾಯ. ಅಂದ್ರೆ ಸಮಾಜ ಅಂದ್ರೆ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯವನ್ನ ಒದಗಿಸಿಕೊಡುವುದಕ್ಕಾಗಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡುವುದಲ್ಲದೆ ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನ ಕೊಡುವಂಥದ್ದು ಸರ್ಕಾರದ ಒಂದು ಮುಖ್ಯ ಉದ್ದೇಶ ಆಗಿದೆ. ಹಾಗಾಗಿ ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿಯೂ ಸಹ ಇವತ್ತು ಉನ್ನತ ವಿಶ್ವ ಇದು ವಿದ್ಯಾಲಯಗಳನ್ನ, ಕಾಲೇಜುಗಳನ್ನ, ಶಾಲಾ ಕಾಲೇಜುಗಳನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅದನ್ನ ಈ ಒಂದು ಸಮಯದಲ್ಲಿ ಈ ಸದುಪಯೋಗವನ್ನ ನಾವು ಬಳಸ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಆದ್ಯ ಕರ್ತವ್ಯ.
ಅಡ್ಜಸ್ಟ್ ಆಗಕ್ಕಾಗ್ಲಿಲ್ಲ. ಅದರಿಂದ ಫಲಿತಾಂಶದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಇಳಿಕೆ ಆಗಿರ್ತಕ್ಕಂಥದ್ದನ್ನ ನಾವು ಕಳೆದ ಒಂದು ವರ್ಷದಲ್ಲಿ ಕಾಣ್ತೀವಿ. ಅದನ್ನ ಸುಧಾರಿಸ್ಕೊಳ್ಳೋದಕ್ಕೆ ಈ ಸರಿ ಡಿಪಾರ್ಟ್ಮೆಂಟ್ ಏನಪ್ಪ ಮಾಡಿದೆ ಅಂತಂದ್ರೆ, ಮೊದಲೇ ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ನೀಲಿ ನಕ್ಷೆಗಳನ್ನ ಕೊಟ್ಬಿಟ್ಟಿದೆ. ಅದಕ್ಕನುಗುಣವಾಗಿ ಪ್ರಶ್ನೆ ಪತ್ರಿಕೆ ಬರುತ್ತೆ ಅಂತಕ್ಕಂಥದ್ದನ್ನ ನಿಗದಿ ಮಾಡಿದ್ದಾರೆ. ಅದಕ್ಕಾಗಿ ನಾವು ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಈ ಸರಿ ಖಂಡಿತ ನಾವೆಲ್ಲರಿಗೂ ಆಶ್ವಾಸನೆಯನ್ನ ಕೊಡ್ಬೇಕಾಗತ್ತೆ. ಈ ಸರಿ ನಾವು ಎಬೌವ್ ನೈಂಟಿ ಪರ್ಸೆಂಟ್ ಸಾಧ್ಯ ಆದ್ರೆ ಸೆಂಟ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ result ಅನ್ನು ಕೊಡಬೇಕು. ಇಲ್ಲ ಅಂತಂದ್ರೆ ಈ ಒಂದು ಪರ್ಸೆಂಟ್ ಪರ್ಸೆಂಟೇಜ್ ಏನಿದೆ ಇದನ್ನ ಆದಷ್ಟು ನಾವು ಗರಿಷ್ಠ ಮಿತಿಗೆ ಕೊಂಡೊಯ್ಬೇಕು. ಅದರಲ್ಲಿ ಎಲ್ಲರೂ ಸಹಕಾರವನ್ನ ಕೊಡಬೇಕು ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ನಾನು ಎಲ್ಲರಲ್ಲೂ ಕೂಡ ಅವರ ಒಂದು ಸಹಾಯವನ್ನ ಯಾಚಿಸ್ತಾ, ಆ, ಒಂದು ಫಲಿತಾಂಶವನ್ನು ಉತ್ತಮಪಡಿಸ್ತಕ್ಕಂಥ ಒಂದು ಭರವಸೆಯನ್ನ ಈ ವೇದಿಕೆ ಮೂಲಕ ನಾವು ನೀಡ್ತಾ ಇದ್ದೀವಿ.
ಚಿಗುರುವೆ ಎಂದು ತಿಳಿದಾಗ ನೀ ಚಿಗುರುವೆ ಎಂದು ತಿಳಿದಾಗ ಜನರು ನಿನ್ನನ್ನು ಚಿವುಟಲು ಪ್ರಯತ್ನಿಸುತ್ತಾರೆ. ಅದೇ ನೀನು ಎಮ್ಮರವಾಗಿ ಬೆಳೆದು ನಿಂತಾಗ ನಿನ್ನ ನೆರಳನ್ನ, ಆಶ್ರಯವನ್ನ ಕೇಳಿ ಬರ್ತಾರೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಹೆಂಗಪ್ಪ ಅಂತಂದ್ರೆ, ನಾವೇನಾದ್ರೂ ಬೆಳಿಬೇಕಂತ ಪ್ರಯತ್ನ ಪಟ್ರೆ ನಮಗೆ ತೊಂದರೆ ಕೊಡ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ. ಅದೇ ಒಂದು ಸಮಾಜದಲ್ಲಿ ಒಂದು ಘನವೆತ್ತ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಸಮಾಜದಲ್ಲಿ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡಾಗ, ಅದು ನಾವು ಎಮ್ಮರವಾಗಿ ಬೆಳೆದಾಗ ನಮಗೆ ಸಿಗ್ತಕ್ಕಂಥ ಒಂದು ಬೆಲೆ, ಗೌರವ, ಸ್ಥಾನಮಾನ ಖಂಡಿತ ಅದಕ್ಕೆ ಸರಿಸಾಟಿಯಾಗಿರ್ತಕ್ಕಂಥದ್ದು, ಬೆಲೆ ಕಟ್ಟದ ಆಗ್ತಕ್ಕಂಥದ್ದು ಯಾವುದು ಕೂಡ ಇರೋದಿಲ್ಲ. ಆ ರೀತಿಯ ಎಲ್ಲ ಒಂದು ಪ್ರಯತ್ನವನ್ನ ಮಾಡೋದ್ರ ಮುಖಾಂತರ ತಮ್ಮ ತಮ್ಮ ಒಂದು ವ್ಯಕ್ತಿತ್ವಗಳನ್ನ ನೀವು ರೂಪಿಸ್ಕೊಳ್ಳಿ, ಒಳ್ಳೆಯ ರೀತಿಯಲ್ಲಿ ಆ, ಒಳ್ಳೆಯ ಒಂದು ವರ್ತನೆಗಳನ್ನ ರೂಢಿಸ್ಕೊಳ್ಳಿ, ಒಂದು ಒಳ್ಳೆಯ ಜೀವನವನ್ನ ರೂಪಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾಲೇಜಿನ ಶೈಕ್ಷಣಿಕ ವರದಿಯನ್ನ ಸಂಕ್ಷಿಪ್ತಗೊಳಿಸಿ ನಿಮ್ಮ ಮುಂದೆ ಮಂಡಿಸೋದಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ನಾನು ಶಿರಬಾಗಿ.